ಕವನದ ಶೀರ್ಷಿಕೆ ಸುಟ್ಟ ಮಣ್ಣು. ಯುದ್ಧದ ಗುಂಡು ಬಾನಿನೆದೆಯ ಗೂಡಿಗೆ ತಗುಲಿ ದ್ವೇಷದ ಸೋಂಕು ಹರಡುತ್ತಲಿದೆ. ಮಂಜಿನನಿಯು ಎಲೆಗಳ ಮೇಲೆ ದುಂಡಾಗಿ ಬೆಂಡಾಗಿ ಮಾಯವಾಗಿವೆ. ಹುಲ್ಲಿನೆಸಳು ಗಾಳಿ ಬೀಸಲು ಹೆದರಿ ಮುದುಡಿ ಮರೆಯಾಗಿವೆ. ಮನದ ಮೇರೆಯೇ ಪಲ್ಲಟ, ಸಾಯುವ ಚಿಟಪಟ, ಸುಟ್ಟ ಮಣ್ಣಿನ ಮೇಲೆ ಚಿಗುರುವ ಅಕ್ಷರದ ಹಠ. ಅಲ್ಲಲ್ಲಿ ಕಟ್ಟಿದ್ದ ಬೆಸುಗೆ ಸೇತುವೆಗಳಿಗೆ ಬಾಂಬುಗಳಾಕಿ ಕೆಡವಲಾಗುತ್ತಿದೆ. ಅಲ್ಲಲ್ಲಿ ನೆರವಿಗಾಗಿ ನಿಂತ ಜನರಿಗೆ ಬೆದರಿಕೆ ಹಾಕಿ ನೋಯಿಸಲಾಗುತ್ತಿದೆ. ಬೆಂದ ಮನವ ಹೊಸಕಲು ತಯಾರಿ ನಡೆಸಿದ್ದಾರೆ. ತಮ್ಮಾಸೆಗಳನ್ನು ದವಡೆಯಲ್ಲಿ ಬಚ್ಚಿಟ್ಟಿದ್ದಾರೆ. ಅವರು ಮನುಜರೇ ಅಲ್ಲವಾ? ಈಗಾಗಲೇ ಮದ್ದುಗುಂಡುಗಳು ಎಷ್ಟೋ ಮಂದಿಯ ನೆಲಕ್ಕುರುಳಿಸಿವೆ. ಕನಸುಗಳಂತೆ ಎತ್ತರದಲ್ಲಿದ್ದ ಎಷ್ಟೋ ಕಟ್ಟಡಗಳು ನೆಲಕೆದರಿ ಗುಂಡಿ ಮಾಡಿ ಹೆಣ ಹೂತಿವೆ. ದ್ವೇಷದ ಊಹೆಯ ಭಾವನೆಗಳು ಎಷ್ಟೋ ಮಂದಿಯ ಹೃದಯದಲ್ಲಿ ಪ್ರೇಮದ ವಿದ್ಯುತ್ಕಾಂತಿಯ ಹರಿಸುವುದ ನಿಲ್ಲಿಸಿಬಿಟ್ಟಿದೆಯಾ? ಹೀಗೆಲ್ಲ ಭೂಮಿಗೆ ವಿಪರೀತ ಜ್ವರ ಬಂದು ತನ್ನದೇ ಚಿಕಿತ್ಸಾ ವಿಧಾನವನ್ನು ಬದಲಿಸಿದೆ. ನೆಲಕ್ಕಪ್ಪಳಿಸಿ ಬಿದ್ದ ಮಳೆಹನಿಯೆಲ್ಲ ಒಪ್ಪೊತ್ತಿನ ಜೋಳವ ನೆನೆಯಿಸಿವೆ. ಮನದ ಶೋಕ ಮಾತುಗಳೇ ನಿದ್ದೆಗೆ ಶಕುನವಾಗಿ ಕಾಡುತ್ತಿವೆ. ಆಸೆಗಳಿಗೆ ಸಾಲ ಕೊಟ್ಟವರು ಬಾಯಿ ಹುಣ್ಣು ಮಾಡಿಕೊಂಡಿದ್ದಾರೆ. ಉಸಿರ ನೀಡಬೇಕಾಗಿದ್ದ ದವಾಖಾನೆಗಳು ಸೊರಗಿ ಕಾಯುತ್ತಿವೆ ಕಣ್ಣೀರ ಹೊಸಕಿ. ಯಾರು ಯಾಕಾಗಿ ಚೀರಾಡಿ ಹೋರಾಡಿ ಮನುಜನ ಪ್ರೇಮವನ್ನು ಕೊಲ್ಲಲು ಹವಣಿಸುವುದು? ಧನ್ಯವಾದಗಳು.